ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ತರಗತಿ ನಾವು ಅಕೌಂಟಿಂಗ್ ಆ್ಯಂಡ್ ಆಡಿಟಿಂಗಿನ ಕ್ವಶನ್ಸನ್ನು ಡಿಸ್ಕಸ್ ಮಾಡಲಿದ್ದೇವೆ. ಮೊದಲನೇದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಕೇಳಲಾದ ಪ್ರಶ್ನೆ, Schedule three part two of the Companies Act two thousand thirteen deals with which of the following ಅಂತ ಕೇಳ್ತಾ ಇದ್ದಾರೆ. ನೋಡಿ, ನಿಮಗೆಲ್ಲ ಗೊತ್ತು, ಕಂಪನೀಸ್ ಆ್ಯಕ್ಟ್ ನೈನ್ಟೀನ್ ಫಿಫ್ಟಿ ಸಿಕ್ಸನ್ನು ಯಾವಾಗ Companies Act two thousand thirteen ಅಂತ ಮಾಡಿದ್ದಾರೆ. ಇದರಲ್ಲಿ ಬಹಳ ಚೇಂಜಸ್ ಇಲ್ಲ, ಆದರೆ ಕೆಲವೊಂದು ಫಾರ್ಮ್ಯಾಟ್ಸಲ್ಲಿ ಚೇಂಜಸ್ ಆಗಿದೆ. ಈಗ Schedule three of part two Companies ಆ್ಯಕ್ಟಲ್ಲಿ ಹೇಳಿರೋದೇನು? Format of profit and loss account. ನೋಡಿ, ನೆನ್ಪಿಟ್ಕೊಳ್ಳೋಕೆ easy. Schedule three part two ಅಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಹೇಳಿದ್ದಾರೆ. ಶೆಡ್ಯೂಲ್ ತ್ರೀ ಪಾರ್ಟ್ ಒನ್ನಲ್ಲಿ ಬ್ಯಾಲೆನ್ಸ್ ಶೀಟಿನ ಫಾರ್ಮ್ಯಾಟನ್ನು ಹೇಳಿದ್ದಾರೆ. ಇವಾಗಿರೋದು ವರ್ಟಿಕಲ್ ಫಾರ್ಮ್ಯಾಟ್ ಅಂತ ನಿಮಗೆಲ್ಲ ಗೊತ್ತು. ಇವಾಗ ನೋಡಿ, ಇಲ್ಲಿ ಸ್ವಲ್ಪ ನಾನು ಎಕ್ಸ್ಪ್ರೆಷನ್ನ ಕೊಟ್ಟಿದ್ದೀನಿ. ಈ ಸೀರೀಸಲ್ಲಿ ನಾವು ಆಪ್ಷನ್ಸ್ ಬಗ್ಗೆನೂ ಸ್ವಲ್ಪ ಡಿಸ್ಕಸ್ ಮಾಡ್ತೀವಿ. Balance sheet is prepared as prescribed in the form prescribed in Schedule three part one of the Companies Act. Schedule three part one of Companies ಆ್ಯಕ್ಟಲ್ಲಿ ಏನು ಹೇಳಿದ್ದಾರೆ? ಬ್ಯಾಲೆನ್ಸ್ ಶೀಟ್ ಹೇಗೆ ಪ್ರಿಪೇರ್ ಮಾಡಬೇಕು ಅಂತ. ಅದೇ ಶೆಡ್ಯೂಲ್ ತ್ರೀ ಪಾರ್ಟ್ ಟೂ ಅಲ್ಲಿ ಪಿ ಆ್ಯಂಡ್ ಎಲ್ ಅಕೌಂಟ್ ಬಗ್ಗೆ, vertical form of P and L account ಬಗ್ಗೆ ಹೇಳಿದ್ದಾರೆ. ಸರಿನಾ? ಮುಂದಿನ ಪ್ರಶ್ನೆ ಜನವರಿ ಎರಡು ಸಾವಿರದ ಹದಿನೇಳು ಮತ್ತು ಡಿಸೆಂಬರಲ್ಲಿ ಕೇಳಲಾದ ಸೇಮ್ ಪ್ರಶ್ನೆ ಇದು. ಇದರಲ್ಲಿ ನೋಡಿ, ಸೇಮ್ ಪ್ರಶ್ನೆ ಅಂದರೆ ಏನು? ಅದೇ ಕ್ವಶನನ್ನು ತಿರುಚುಮರ್ಚಾಗಿ, ಅಂದರೆ ಸ್ವಲ್ಪ ಚೇಂಜಸ್ ಆಗಿ ಕೇಳಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಏನು ಕೇಳಿದ್ರು? Which of the following method of inflation accounting has been proposed by Sandilands Committee of U K? Sandilands Committee of U ಕೆಯ ಆ ಒಂದು ರೆಕಮೆಂಡೇಷನಲ್ಲಿ ಯಾವ ಅಕೌಂಟಿಂಗ್ ಸಿಸ್ಟಮ್, ಇನ್ಫ್ಲೇಷನ್ ಅಕೌಂಟಿಂಗ್ ಸಿಸ್ಟಮ್ನ ಪ್ರಪೋಸ್ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ. ಇವಾಗ ಇನ್ಫ್ಲೇಷನ್ ಅಂದರೆ ಏನು ಹೇಳಿ? ಹಣದುಬ್ಬರ. ಹಣದುಬ್ಬರಕ್ಕೆ ಮ್ಯಾಚ್ ಆಗುವಂಥ ಇನ್ಫ್ಲೇಷನ್ ಅಕೌಂಟಿಂಗಲ್ಲಿ ಕರೆಂಟ್ ಕಾಸ್ಟ್ ಅಕೌಂಟಿಂಗ್ ಮೆಥಡನ್ನು ಸ್ಯಾಂಡಿಲ್ಯಾಂಡ್ಸ್ ಕಮಿಟಿಯಲ್ಲಿ ಪ್ರಪೋಸ್ ಮಾಡಲಾಯಿತು. ಸರಿನಾ? ಆನ್ಸರ್ ಏನು ಹೇಳಿ ಈಗ? ಕರೆಂಟ್ ಕಾಸ್ಟ್ ಅಕೌಂಟಿಂಗ್ ಮೆಥಡ್ ಅನ್ನೋದು ಆನ್ಸರ್. ಅದನ್ನೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಂತ ಕೇಳಿದ್ರು, Current cost accounting method of inflation is a result of the recommendation of which committee ಅಂತ. ಯಾವ ಕಮಿಟಿಯ ರೆಕಮೆಂಡೇಶನ್ ಪ್ರಕಾರ? ಅದು ಸ್ಯಾಂಡಿಲ್ಯಾಂಡ್ ಕಮಿಟಿಯ recommendation, as per the Sandiland Committee recommendation. ಇಲ್ಲ, ಸ್ಯಾಂಡಿಲ್ಯಾಂಡ್ ಕಮಿಟಿಯ ಬಗ್ಗೆನೂ ನಾನು ನಿಮಗೆ ಸ್ವಲ್ಪ ಹೇಳ್ತೀನಿ, ಅದೇ ಕರೆಂಟ್ ಕಾಸ್ಟ್ ಅಕೌಂಟಿಂಗ್ ಮೆಥಡ್ ಬಗ್ಗೆನೂ ಹೇಳ್ತೀನಿ. ಸ್ಯಾಂಡಿಲ್ಯಾಂಡ್ ಕಮಿಟಿ ಅಂದರೆ ಏನು? U K government established a committee nineteen seventy five. Nineteen seventy ಫೈವಲ್ಲಿ ಒಂದು ಕಮಿಟಿಯನ್ನು ಸ್ಥಾಪನೆ ಮಾಡಲಾಯಿತು to investigate most acceptable manner to account companies published accounts. ಅಂದರೆ ಇನ್ಫ್ಲೇಷನ್ ಅಕೌಂಟಿಂಗಲ್ಲಿ ಮೋಸ್ಟ್ ಅಪ್ರೋಪ್ರಿಯೇಟ್, ಸುಟೇಬಲ್ ಆಗುವಂತಹ ಒಂದು ಮೆಥಡನ್ನು ಪ್ರಪೋಸ್ ಮಾಡೋಗೋಸ್ಕರ ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಸ್ಯಾಂಡಿಲ್ಯಾಂಡ್ಸ್ ಕಮಿಟಿ ಅನ್ನೋ ಒಂದು ಕಮಿಟಿಯನ್ನು ಸ್ಥಾಪನೆ ಮಾಡಲಾಯಿತು. ಆ ಕಮಿಟಿಯಲ್ಲಿ ಕರೆಂಟ್ ಕಾಸ್ಟ್ ಅಕೌಂಟಿಂಗ್ ಮೆಥಡನ್ನು ಹೇಳಲಾಗಿದೆ. ಇದರ ಪ್ರಕಾರ ಏನು ಹೇಳ್ತಾರೆ ನೋಡಿ, inflation accounting, that is, assets are given importance on the basis of market value. ಅಸೆಟ್ಸನ್ನು, ಯಾವುದೇ ಒಂದು ಅಸೆಟನ್ನು ಮಾರ್ಕೆಟ್ ವ್ಯಾಲ್ಯೂಯಿಂದ ನಾವು ರೆಕಾರ್ಡ್ ಮಾಡಬೇಕು, ಹಿಸ್ಟಾರಿಕಲ್ ಪ್ರೈಸಿಂದ ಅಲ್ಲ. ನೋಡಿ ಇಲ್ಲಿ, immovable property not as per historical price. ಏನಂತ ಹೇಳ್ತಾ ಇದ್ದಾರೆ? Not as per historical price. ಅರ್ಥ ಆಯ್ತಾ? Next, what is the next question? Match the following. ನೋಡಿ, ಇಲ್ಲಿ ಮ್ಯಾಚ್ the following ಅಲ್ಲಿ ಏನು ಹೇಳ್ತಾ ಇದ್ದಾರೆ? ಕಾನ್ಸೆಪ್ಟ್ಸ್ ಆಫ್ ಅಕೌಂಟಿಂಗ್ ಅನ್ನು ಕೊಟ್ಟಿದ್ದಾರೆ. ನಿಮಗೆ ಗೊತ್ತು, ಕಾನ್ಸೆಪ್ಟ್ಸ್ ಆಫ್ ಅಕೌಂಟಿಂಗ್ ಅಲ್ಲಿ ಟೆನ್ ಟು ಲೆವೆನ್ ಕಾನ್ಸೆಪ್ಟ್ಸ್ ಬರುತ್ತೆ. ಪಿ ಯು ಸಿಯಿಂದ ನಾವು ಕಲ್ತಿರ್ತೀವಿ. Materiality concepts, going concern concept, historical cons cost concept, consistency concept ಅಂತ ನಾಲ್ಕು ಕಾನ್ಸೆಪ್ಟ್ಸ್ ಅನ್ನು ಕೊಟ್ಟಿದ್ದಾರೆ. ಈ ಕಡೆ ಅದರ ಮ್ಯಾಚನ್ನು ಕೊಟ್ಟಿದ್ದಾರೆ. ಇವಾಗ ನೋಡಿ, ನಿಮಗೆ ನಾನು ಇನ್ ಶಾರ್ಟ್ ಹೇಳ್ತೀನಿ. ಮ್ಯಾ ಮಟೀರಿಯಾಲಿಟಿ ಕಾನ್ಸೆಪ್ಟ್ ಇಲ್ಲಿ ಬಂದಿರೋದು ನಾಲ್ಕು ಕಾನ್ಸೆಪ್ಟ್. ಆದರೆ ನೀವೇನು ಮಾಡಬೇಕು, ನಿಮಗೆ ಹೋಮ್ವರ್ಕ್ ಎಲ್ಲ ಕಾನ್ಸೆಪ್ಟ್ಸ್ ಬಗ್ಗೆ, ಲೆವೆನ್ ಕಾನ್ಸೆಪ್ಟ್ಸ್ ಏನಿದೆ ಎಲ್ಲ ಕಾನ್ಸೆಪ್ಟ್ಸ್ ಬಗ್ಗೆಯೂ ಇನ್ ಡೀಟೇಲ್ ಆಗಿ ನೀವು ನೋಟ್ಸಲ್ಲಿ ಬರ್ಕೊಳ್ಬೇಕು. ಇದೇ ರೀತಿ ನೀವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಸ್ಟಡಿ ಮಾಡಬೇಕು. ಮಟೀರಿಯಾಲಿಟಿ ಕಾನ್ಸೆಪ್ಟಲ್ಲಿ ಏನು ಬರುತ್ತೆ ನೋಡಿ. ಮಟೀರಿಯಾಲಿಟಿ ಕಾನ್ಸೆಪ್ಟ್ ಏನು ಹೇಳುತ್ತೆ ಫಸ್ಟ್ ಡಿಸ್ಕಸ್ ಮಾಡಿ ಆಮೇಲೆ ಆಪ್ಷನ್ಸಿಗೆ ಬರೋಣ. All the material item should be reported properly in the financial statement. Financial ಸ್ಟೇಟ್ಮೆಂಟಲ್ಲಿ ಎಲ್ಲ ಮಟೀರಿಯಲ್ಸನ್ನು ಕೂಡ, ಎಲ್ಲ ಒಂದು ವಸ್ತುಗಳ ಒಂದು ರೆಕಾರ್ಡನ್ನು ನಾವು ಮಾಡಬೇಕು. Materiality concept, all the material item should be reported properly in the financial system statement ಅಂತ ಹೇಳುತ್ತೆ material concept. Going concern concept ಏನು ಹೇಳುತ್ತೆ ನೋಡಿ. ಗೋಯಿಂಗ್ ಕನ್ಸರ್ನ್ ಕಾನ್ಸೆಪ್ಟ್ ಅಂದರೆ business entity will continue running its operations in the foreseeable future and will not be liquidated for the forced to discontinue operations. ಅಂದರೆ ಯಾವುದೇ ಒಂದು ಬಿಸ್ನೆಸ್ಸಿಗೆ ಒಂದು ಲಾಂಗ್ ಲೈಫ್ ಇರುತ್ತೆ, ಅದು ಫ್ಯೂಚರಲ್ಲಿ ಕ್ಲೋಸ್ ಆಗಲ್ಲ. ಅಂದರೆ ಫ್ಯೂಚರಲ್ಲಿ ಫೋರ್ಸಿಯಬಲ್ ಫ್ಯೂಚರ್ ಅಂದರೆ ನಾವು ಎಲ್ಲಿಯವರೆಗೆ ಫ್ಯೂಚರನ್ನು ನೋಡಬಹುದು ಅಲ್ಲಿಯವರೆಗೆ ಆ ಒಂದು ಬಿಸ್ನೆಸ್ ಮುಂದುವರಿಯುತ್ತೆ, ಅದು ಕ್ಲೋಸ್ ಆಗಲ್ಲ, ಲಿಕ್ವಿಡೇಟ್ ಆಗಲ್ಲ, ಫೋರ್ಸ್ಫುಲ್ಲಾಗಿ ಲಿಕ್ವಿಡೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಈ ಒಂದು ಗೋಯಿಂಗ್ ಕನ್ಸರ್ನ್ ಕಾನ್ಸೆಪ್ಟ್ ಹೇಳುತ್ತೆ. ಹಿಸ್ಟಾರಿಕಲ್ ಕಾನ್ಸೆಪ್ಟ್ ಕಾಸ್ಟ್ ಕಾನ್ಸೆಪ್ಟ್ ಏನು ಹೇಳುತ್ತೆ ಹೇಳಿ. Historical con concept is price that was paid for an asset when it was purchased. ಅಂದರೆ ಹಿಸ್ಟಾರಿಕಲ್ ಕಾಸ್ಟ್ ಕಾನ್ಸೆಪ್ಟಲ್ಲಿ ವಸ್ತುವನ್ನು ಪರ್ಚೇಸ್ ಮಾಡುವಾಗ ಅದರ ಬೆಲೆ ಏನಿತ್ತೋ ಅದನ್ನು ನಾವು ಹಿಸ್ಟಾರಿಕಲ್ ಪ್ರೈಸ್ ಅಂತ ಕರಿತೀವಿ. ಕನ್ಸಿಸ್ಟೆನ್ಸಿ ಕಾನ್ಸೆಪ್ಟ್ ಅಂದರೆ ಏನು ಹೇಳಿ. ಕನ್ಸಿಸ್ಟೆನ್ಸಿ ಕಾನ್ಸೆಪ್ಟಲ್ಲಿ once the business chooses one accounting method, this method should be used consist consistently going forward. ಅಂದರೆ ಇವಾಗ ನಾನು ಒಂದು ಮೆಥಡ್ ಆಫ್ ಅಕೌಂಟಿಂಗನ್ನು ಫಾಲೋ ಮಾಡ್ತಾ ಇದ್ದೀನಿ ಅಂದರೆ ಅದನ್ನೇ ಲೈಫ್ ಲಾಂಗ್ ಆಗಿ ಫಾಲೋ ಮಾಡಬೇಕು. ಯಾಕಂದರೆ ಪ್ರತಿಯೊಂದು ಅಕೌಂಟಿಂಗ್ ಸಿಸ್ಟಮಲ್ಲಿ ಬೇರೆ ಬೇರೆ ರೀತಿಯ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಓಕೆ, ಈ ರೀತಿ ನಾಲ್ಕು ಆಪ್ಷನ್ಸ್ ನಾಲ್ಕು ಆಪ್ಷನ್ಸ್ ನಾನು ನಿಮ್ಗೆ ಹೇಳಿದೆ. ಇವಾಗ ಮ್ಯಾಚ್ ಮಾಡಬೇಕು ನೋಡಿ. ಮಟೀರಿಯಾಲಿಟಿ ಕಾನ್ಸೆಪ್ಟ್ ಏನು ಹೇಳುತ್ತೆ? ಮಟೀರಿಯಾಲಿಟಿ ಕಾನ್ಸೆಪ್ಟ್ ಹೇಗೆ ಯಾವ್ದು ಮ್ಯಾಚ್ ಮಾಡ್ತಾ ಇದ್ದೀವಿ? Two, an important assumption of firm being bankrupt. ಅಂದರೆ ಇವಾಗ ಒಂದು ಫರ್ಮ್ ಬ್ಯಾಂಕ್ರಪ್ಟ್ ಆಗಿದೆ ಅದು ಅಂದರೆ ಬ್ಯಾಂಕ್ರಪ್ಟ್ ಅಂದರೆ ಏನು ಹೇಳಿ, ಸಾಲ ಜಾಸ್ತಿ ಆಗಿ ಆ ಸಾಲವನ್ನು ಯಾವಾಗ ತೀರ್ಸೋಕ್ಕಾಗಲ್ಲ ಆವಾಗ ನಾವು ಕಂಪನಿನ ಬ್ಯಾಂಕ್ರಪ್ಟ್ ಅಂತೀವಿ. ಅದಕ್ಕೆ ಆಗಕ್ಕೆ ಒಂದು ಬೇಸ್ ಏನಿರ್ಬೋದು, ಅಲ್ಲಿ ಮಟೀರಿಯಾಲಿಟಿ ಎಲ್ಲ ಒಂದು ವಸ್ತುಗಳನ್ನು ಅಲ್ಲಿ ರೆಕಾರ್ಡ್ ಮಾಡಿಲ್ಲ ಅಂದರೆ ನೀವು ಎಲ್ಲ ಪ್ರಾಪರ್ ಅಕೌಂಟಿಂಗನ್ನು ರೆಕಾರ್ಡ್ ಮಾಡದೇ ಇರೋದ್ರಿಂದ ಆ ಒಂದು ಕಂಪನಿಯನ್ನು ಬ್ಯಾಂಕ್ರಪ್ಟ್ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ಏನು ಮ್ಯಾಚ್ ಮಾಡ್ತಾ ಇದ್ದೀವಿ? ಎಗೆ two, an important assumption of firm being firm bankrupt. Okay, ಇವಾಗ ನಿಮಗೆ ಯಾವುದು ಮ್ಯಾಚ್ ಫಸ್ಟ್ ಅರ್ಥ ಆಗುತ್ತೆ ಅದನ್ನು ಮ್ಯಾಚ್ ಮಾಡಿಕೊಂಡು ಉಳಿದಿದ್ದನ್ನು ನೀವು ಮ್ಯಾಚ್ ಮಾಡ್ಬೋದು. ಇವಾಗ ಗೋಯಿಂಗ್ ಕನ್ಸರ್ನ್ ಕಾನ್ಸೆಪ್ಟ್ ಅಂತ ಬಂತು. ಗೋಯಿಂಗ್ ಕನ್ಸರ್ನ್ ಕಾನ್ಸೆಪ್ಟ್ ಅಂತ ಬಂದಾಗ ನಾನು ನಿಮ್ಗೆ ಏನು ಹೇಳಿದೆ, ಒಂದು ಬಿಸ್ನೆಸ್ಸಿಗೆ ಲಾಂಗ್ ಲೈಫ್ ಇರುತ್ತೆ, ಹೌದಾ? ನೋಡಿ, ಈಗ ಬಿಗ್ ನಾವೇನು ಮ್ಯಾಚ್ ಮಾಡ್ತಾ ಇದ್ದೀವಿ? Three, a normal basis used for accounting assets, ಹೌದಾ? ಏನು ಹೇಳ್ತಾ ಇದ್ದೀವಿ? ಗೋಯಿಂಗ್ ಕನ್ಸರ್ನ್ ಕಾನ್ಸೆಪ್ಟ್ ಅಂದರೆ ಒಂದು ಫರ್ಮ್ ಏನಾಗುತ್ತೆ, ಲಾಂಗ್ ಲೈಫ್ ಇರುತ್ತೆ, ಅದಕ್ಕಾಗಿ ನಾವೇನು ಮಾಡ್ತಾ ಇದ್ದೀವಿ, ಅದನ್ನು normal basis used for accounting ಅಂತ ನಾವು ಅಸ್ಯೂಮ್ ಮಾಡ್ತೀವಿ. ಮೂರನೇದು ಹಿಸ್ಟಾರಿಕಲ್ ಕಾಸ್ಟ್ ಕಾನ್ಸೆಪ್ಟಿಗೆ ಏನು ಹೇಳ್ತಾ ಇದ್ದೀವಿ? ಸಿ ಫೋರ್, ಹೌದಾ? Rate relates to importance of an event and date. ಅಂದರೆ ಹಿಸ್ಟ್ರಿ ಒಳಗೆ ಈ ಯಾವ ಡೇಟಿಗೆ ನಾವು ಆ ವಸ್ತುಗಳನ್ನ ಪರ್ಚೇಸ್ ಮಾಡಿದ್ದೀವಿ, ಯಾವ ಇವೆಂಟಿಗೆ ಆ ಒಂದು ಎಕ್ಸ್ಪೆನ್ಸಸ್ ಆಗಿದೆ, ಆ ಒಂದು ಇವೆಂಟಿಗೆ ಬೇಸ್ಡ್ ಆಗಿ ನಾವೇನು ಮಾಡ್ತಾ ಇದ್ದೀವಿ? ಕಾಸ್ಟ್ನ ರೆಕಾರ್ಡ್ ಮಾಡ್ತಾ ಇದ್ದೀವಿ. ಇದು ಹಿಸ್ಟಾರಿಕಲ್ ಕಾಸ್ಟ್ ಕಾನ್ಸೆಪ್ಟಲ್ಲಿ ಹೇಳ್ತಾರೆ. ಕನ್ಸಿಸ್ಟೆನ್ಸಿ ಕಾನ್ಸೆಪ್ಟ್ ಏನು ಹೇಳುತ್ತೆ ಹೇಳಿ? The same accounting method used for for a period to another. ಅಂದರೆ ಈ ವರ್ಷ ನೆಕ್ಸ್ಟ್ ವರ್ಷ ಒಂದೇ ರೀತಿ ಅಕೌಂಟಿಂಗ್ ಮೆಥಡನ್ನು ಯೂಸ್ ಮಾಡಬೇಕು. ಇವಾಗ ಮ್ಯಾಮ್ ನಮಗೆ ಯಾವುದೋ ಎರಡು ಗೊತ್ತಿದೆ, ಕೆಲವೊಂದು ಸಲ ಏನಾಗುತ್ತೆ ಹೇಳಿ, ಎರಡು ಮ್ಯಾಚ್ ಗೊತ್ತಿರುತ್ತೆ, ಅದು ಎರಡನ್ನು ಮ್ಯಾಚ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಉಳಿದ ಎರಡು ಮ್ಯಾಚ್ಗಳು ನಿಮಗೆ ಸಿಕ್ಬಿಡುತ್ತೆ. ಯಾಕಂದರೆ ಒಂದೇ ಆಪ್ಷನಲ್ಲಿ ಆ ಕರೆಕ್ಟ್ ಮ್ಯಾಚಸ್ ಇರುತ್ತೆ, ಹೌದಾ? ಇವಾಗ ಇನ್ನೊಂದ್ಸಲ ನಿಮ್ಗೆ ಹೇಳ್ತೀನಿ, ಮಟೀರಿಯಾಲಿಟಿ ಕಾನ್ಸೆಪ್ಟಿಗೆ ಏನು ಹೇಳ್ತಾ ಇದ್ದಾರೆ? Materiality concept a important assumption of the firm being bankrupt. ಅಂದರೆ ಮಟೀರಿಯಾಲಿಟಿ ಎಲ್ಲ ಒಂದು ವಸ್ತುಗಳನ್ನು ಕರೆಕ್ಟಾಗಿ ರೆಕಾರ್ಡ್ ಮಾಡಬೇಕು ಅಂತ ಮಟೀರಿಯಾಲಿಟಿ ಕಾನ್ಸೆಪ್ಟ್ ಹೇಳುತ್ತೆ. ಹಾಗೆ ಮಾಡದೇ ಇದ್ದಾಗ ಅದೇ ಒಂದು ರೀಸನ್ ಆಗ್ಬೋದು ಫರ್ಮ್ ಬ್ಯಾಂಕ್ರಪ್ಟ್ ಆಗೋದಕ್ಕೆ ಅಂತ ಇದನ್ನ ನಾವು ಮ್ಯಾಚ್ ಮಾಡ್ತಾ ಇದ್ದೀವಿ. ಗೋಯಿಂಗ್ ಕನ್ಸರ್ನ್ ಕಾನ್ಸೆಪ್ಟ್ ಏನು ಹೇಳುತ್ತೆ ಹೇಳಿ? ಅ ನಾರ್ಮಲ್ ಬೇಸಿಸ್ ಅಂದರೆ ಒಂದು ಬಿಸ್ನೆಸ್ ತುಂಬ ವರ್ಷಗಳವರೆಗೆ ನಡೆಯುತ್ತೆ, ಅದಕ್ಕೆ ಲಿಕ್ವಿಡೇಷನ್ ಅನ್ನೋದು ಇಲ್ಲ ಅನ್ನೋದು ಒಂದು ನಾರ್ಮಲ್ ಬೇಸ್, ಹೌದಾ? ಹಿಸ್ಟಾರಿಕಲ್ ಪ್ರೈಸ್ ಕಾನ್ಸೆಪ್ಟ್ ಏನು ಹೇಳುತ್ತೆ? ಹಿಸ್ಟಾರಿಕಲ್ ಕಾಸ್ಟ್ ಕಾನ್ಸೆಪ್ಟಲ್ಲಿ ಇವೆಂಟ್ ಅಥವಾ ಒಂದು ಟೈಮ್ ಬಗ್ಗೆ ಇದು ಹೇಳುತ್ತೆ. ಅಂದರೆ ಹಿಸ್ಟ್ರಿಯಲ್ಲಿ ಆಗಿರುವಂತಹ ಪರ್ಚೇಸ್ ಅದೇ ಒಂದು ರೇಟಿಗೆ ನಾವು ರೆಕಾರ್ಡ್ ಮಾಡಬೇಕು ಅಂತ. ಕನ್ಸಿಸ್ಟೆನ್ಸಿ ಕಾನ್ಸೆಪ್ಟಲ್ಲಿ ಏನು ಹೇಳ್ತಾರೆ ಹೇಳಿ? ಕನ್ಸಿಸ್ಟೆನ್ಸಿ ಕಾನ್ಸೆಪ್ಟಲ್ಲಿ the same accounting method should be used, ಹೌದಾ? Same accounting method the same accounting method should be used one period to another. ಅಂದರೆ ಕನ್ಸಿಸ್ಟೆನ್ಸ್ ಆಗಿ ಒಂದೇ ಮೆಥಡನ್ನು ಒಂದು ಪೀರಿಯಡಿಂದ ಇನ್ನೊಂದು ಪೀರಿಯಡಿಗೆ ಯೂಸ್ ಮಾಡಬೇಕು ಅಂತ ಹೇಳುತ್ತೆ. ಈ ನಾಲ್ಕು ಕಾನ್ಸೆಪ್ಟನ್ನು ಈ ಒಂದು ಕ್ವಶನಲ್ಲಿ ಡಿಸ್ಕಸ್ ಮಾಡಿದ್ವಿ. ಮುಂದಿನ ಕ್ವಶನ್ನು ಕೂಡ ಅಕೌಂಟಿಂಗ್ ಕಾನ್ಸೆಪ್ಟಿಗೆ ರಿಲೇಟೆಡ್ ಆಗಿದೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದ್ದು ನೋಡಿ. Make sufficient provisions for future losses but not anticipate future profits. This statement is in accordance to the concept. Which concept ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇಲ್ಲೊಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನು ಸ್ಟೇಟ್ಮೆಂಟ್ ಹೇಳಿ? ಯಾವುದೇ ಒಂದು ಫ್ಯೂಚರಲ್ಲಿ ಆಗುವಂಥ ಲಾಸಿಗೆ ಲಾಸಿಗೆ ನಾವು ಮೊದಲಿಂದನೇ ತಯಾರಿನ ಮಾಡಿಟ್ಕೊಂಡಿರಬೇಕು. ಆದರೆ ಫ್ಯೂಚರಲ್ಲಿ ಆಗುವಂಥ ಪ್ರಾಫಿಟ್ ಬಗ್ಗೆ ಯಾವುದೇ ರೀತಿ ಅಸಂಪ್ಷನನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಏನು ಹೇಳಿ, ನೀವೊಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ಫ್ಯೂಚರಲ್ಲಿ ಲಾಸ್ ಆಗಬಹುದು ಅಂತ ನೀವು ಮೊದಲೇ ಅದನ್ನು ವಿಚಾರ ಮಾಡಿ ಅದರ ಬಗ್ಗೆ ತಯಾರಿಯನ್ನು ಮಾಡಿಟ್ಕೊಂಡಿರಬೇಕು. ಲಾಸ್ ಆದರೆ ನಾನು ಏನು ಮಾಡ್ತೀನಿ ಅಂತ. ಆದರೆ ಫ್ಯೂಚರಲ್ಲಿ ಆಗುವಂಥ ಪ್ರಾಫಿಟ್ ಬಗ್ಗೆ ಯಾವುದೇ ರೀತಿ ಆ್ಯಂಟಿಸಿಪೇಷನ್ನ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ಒಂದು ಕಾನ್ಸೆಪ್ಟಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಇವಾಗ ಮೇಲೆ ನಾಲ್ಕು ಕಾನ್ಸೆಪ್ಟನ್ನು ನಾವು ಡಿಸ್ಕಸ್ ಮಾಡಿದ್ವಿ. ಇಲ್ಲಿ ಯಾವ್ಯಾವ ಕಾನ್ಸೆಪ್ಟ್ ಬಂದಿದೆ ನೋಡಿ, ಮ್ಯಾಚಿಂಗ್ ಕಾನ್ಸೆಪ್ಟ್ ಅಂತ ಬಂದಿದೆ. ಇವಾಗ ನಾನು ನಿಮ್ಗೆ ಹೇಳ್ತೀನಿ ಮ್ಯಾಚಿಂಗ್ ಕಾನ್ಸೆಪ್ಟ್ ಅಂದರೆ ಏನು. ನೋಡಿ, ಮ್ಯಾಚಿಂಗ್ ಕಾನ್ಸೆಪ್ಟ್ ಅಂದರೆ ಏನು? Just a minute.
Matching concept means what? Uh, deals that companies report expenses at the same time as the revenue they are related. ಅಂದರೆ ರೆವೆನ್ಯೂ ಅಂದರೆ ಏನು ಹೇಳಿ? ಇನ್ಕಮ್ ಅಂತ ಅರ್ಥ. ಎಕ್ಸ್ಪೆನ್ಸಸ್ ಅಂದರೆ ಖರ್ಚು ಅಂತ ಅರ್ಥ, ಹೌದಾ? ಅದೆರಡೂ ಮ್ಯಾಚ್ ಆಗಬೇಕು, ಒಂದೇ ಪೀರಿಯಡಲ್ಲಿ ಅದನ್ನು ನಾವು ರೆಕಾರ್ಡ್ ಮಾಡಬೇಕು. ಡಿ ನೋಡಿ, matching concept dictates that companies report expense at the same time. ಎಕ್ಸ್ಪೆನ್ಸಸನ್ನು ಯಾವಾಗ ನೀವು ರೆಕಾರ್ಡ್ ಮಾಡ್ತಾ ಇದ್ದೀರೋ ಆವಾಗಲೇ ರೆವೆನ್ಯೂವನ್ನು ಕೂಡ ರೆಕಾರ್ಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನು ಇವತ್ತು ಖರ್ಚು ಮಾಡ್ತಾ ಇದ್ದೀನಿ, ರೆವೆನ್ಯೂ ಹತ್ತು ವರ್ಷ ಬಿಟ್ಟು ಬಂತು ಅಂದರೆ ಇವತ್ತು ನಾನು ಎಕ್ಸ್ಪೆನ್ಸನ್ನು ರೆಕಾರ್ಡ್ ಮಾಡಿ ಹತ್ತು ವರ್ಷ ಬಿಟ್ಟು ಎಕ್ಸ್ಪೆನ್ಸನ್ನು ರೆಕಾರ್ಡ್ ಮಾಡೋದಲ್ಲ. ಅಂದರೆ ಖರ್ಚನ್ನು ಇವತ್ತು ರೆಕಾರ್ಡ್ ಮಾಡಿ ಅದರ ಇನ್ಕಮನ್ನು ಮುಂದೆ ರೆಕಾರ್ಡ್ ಮಾಡೋದಲ್ಲ. ಫಾರ್ ಎಕ್ಸಾಂಪಲ್, ನಾನು ಒಂದು ಏನೋ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಇವತ್ತು, ಅದರ ರಿಟರ್ನ್ ಮುಂದೆ ಬಂತು, ಖರ್ಚು ಇವತ್ತು ಮತ್ತು ಅದರ ಇನ್ಕಮನ್ನು ಮುಂದೆ ರೆಕಾರ್ಡ್ ಮಾಡೋದಲ್ಲ. ಅದರ ಬಗ್ಗೆ ಅವ್ರು ಏನು ಹೇಳ್ತಾ ಇದ್ದಾರೆ? D dictates that companies report expense at the same time as the revenue they are related to. ಯಾವಾಗ ರೆವೆನ್ಯೂ ರಿಲೇಟೆಡ್ ಆಗಿರುತ್ತೋ ಆವಾಗಲೇ ಖರ್ಚನ್ನು ಕೂಡ ರೆಕಾರ್ಡ್ ಮಾಡಬೇಕು ಅನ್ನೋದು ಮ್ಯಾಚಿಂಗ್ ಕಾನ್ಸೆಪ್ಟ್. ಆಬ್ಜೆಕ್ಟಿವಿಟಿ ಕಾನ್ಸೆಪ್ಟ್ ಏನು ಹೇಳುತ್ತೆ? The principle objectivity concept explains that which states that financial statement should be objective in nature, unbiased. Objectivity concept ಎಲ್ಲೇ ಬಂದ್ರೂ ಅನ್ಬಯಾಸ್ಡ್ ಅಂದರೆ ಯಾವುದೇ ರೀತಿಯ ಪಾರ್ಶಿಯಾಲಿಟಿ ಇಲ್ಲದೆ, ಬಯಾಸ್ಡ್ ಇಲ್ಲದೆ ರೆಕಾರ್ಡನ್ನು ಮಾಡಬೇಕು. ಓಕೆ, ಕನ್ಸರ್ವೇಟಿಸಮ್ ಏನು ಹೇಳುತ್ತೆ? Expenses and liability should be recognized as soon as possible in the situation where there is a uncertainty about the possible outcomes, and in con in contrast record assets or revenue only when they are assumed to be received. ಅಂದರೆ ಕನ್ಸಿಸ್ ಇಲ್ಲಿ ಕನ್ಸರ್ವೇಟಮ್ ಕನ್ಸರ್ವೇಟಿಸಮಲ್ಲಿ ಏನು ಹೇಳ್ತಾರೆ? ಖರ್ಚನ್ನು ಆಗಿಂದಾಗಲೇ ರೆಕಾರ್ಡ್ ಮಾಡಬೇಕು, ಇನ್ಕಮ್ ಮಾತ್ರ ಯಾವಾಗ ರಿಸೀವ್ ಆಗುತ್ತೋ ಆಗಲೇ ಮಾಡಬೇಕು. ನೋಡಿ, ಮ್ಯಾಚಿಂಗ್ ಕಾನ್ಸೆಪ್ಟಲ್ಲಿ ಏನು ಹೇಳಿದ್ವಿ ನಾವು? ಖರ್ಚು ಮತ್ತು ಅದರ ಇನ್ಕಮನ್ನು ಒಂದೇ ಸಲಕ್ಕೆ ರೆಕಾರ್ಡ್ ಮಾಡಬೇಕು. ಆದರೆ ಕನ್ಸರ್ವೇಟಿಸಮಲ್ಲಿ ಏನು ಹೇಳ್ತಾರೆ ಅಂದರೆ ಖರ್ಚು ಆದ ಕೂಡಲೇ ರೆಕಾರ್ಡ್ ಮಾಡಿ, ಇನ್ಕಮ್ ಮಾತ್ರ ಯಾವಾಗ ರಿಸೀವ್ ಮಾಡ್ತೀರೋ ಆಗ ರೆಕಾರ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ನಮ್ಮ ಕ್ವಶನಲ್ಲಿ ಏನು ಕೇಳ್ತಾ ಇದ್ದಾರೆ? Make sufficient provisions for future losses. ಲಾಸಿಗೆ already ನೀವು ಪ್ರೊವಿಷನನ್ನು ಕ್ರಿಯೇಟ್ ಮಾಡಬೇಕು, ಆದರೆ ಪ್ರಾಫಿಟನ್ನು ಮಾತ್ರ ಅದು ರಿಸೀವ್ ಆದಾಗ ರೆಕಾರ್ಡ್ ಮಾಡಬೇಕು. ಇದು ಯಾವುದ್ರಲ್ಲಿ ಬರುತ್ತೆ ಹೇಳಿ? ಕನ್ಸರ್ವೇಟಿಸಮಲ್ಲಿ. ಈಗ ಜಸ್ಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ ನಾನು ಕನ್ಸರ್ವೇಟಿಸಮನ್ನು. ನೋಡಿ, ಎಕ್ಸ್ಪೆನ್ಸಸ್ ಆದ ಕೂಡಲೇ ರೆಕಾರ್ಡ್ ಮಾಡಿ, ಆದರೆ ಪ್ರಾಫಿಟನ್ನು ಮಾತ್ರ ರಿಸೀವ್ ಆದಾಗ ರೆಕಾರ್ಡ್ ಮಾಡಿ. ಇದು ಹೇಳೋದು ಯಾವುದು? ಕನ್ಸರ್ವೇಟಿಸಮ್, ಸರಿನಾ? Next question, when business is purchased, any amount paid in excess the total assets minus the total liabilities. ಅಂದರೆ ನೀವು ಒಂದು ಬಿಸ್ನೆಸ್ಸನ್ನು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ. ಅಂದರೆ ನೀವು ಒಂದು ಬೇರೆಯವರ ಬಿಸ್ನೆಸ್ಸನ್ನು ಅಕ್ವೈರ್ ಮಾಡ್ಕೊಳ್ತಾ ಇದ್ದೀರಾ. ಅಕ್ವೈರ್ ಅಂದರೆ ಏನು? ಸಣ್ಣ ಬಿಸ್ನೆಸ್ಸನ್ನು ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ. ಅದರಲ್ಲಿ ಅಸೆಟ್ಸ್ ಮೈನಸ್ ಲಯಬಿಲಿಟೀಸ್ ಅಂದರೆ asset minus liabilities, the liabilities taken is called goodwill. ಅಂದರೆ ಅಸೆಟ್ ಮತ್ತು ಲಯಬಿಲಿಟಿಯ ಮಧ್ಯದ ಡಿಫ್ರೆನ್ಸನ್ನು ನಾವೇನಂತ ಕರಿತೀವಿ? ಗುಡ್ will ಅಂತ ಕರಿತೀವಿ, ಸರಿನಾ? Next one.
Which of the following is not cash inflow? Cash inflow ಅಂದರೆ ಬಿಸ್ನೆಸ್ಸಿಗೆ ಕ್ಯಾಶ್ ಬರೋದನ್ನು ನಾವು ಕ್ಯಾಶ್ ಇನ್ಫ್ಲೋ ಅಂತ ಕರಿತೀವಿ. Which one of the following is not cash inflow ಅಂತ ಕೇಳ್ತಾ ಇದ್ದಾರೆ ನೋಡಿ. ಡಿಕ್ರೀಸ್ ಇನ್ ಕ್ರೆಡಿಟರ್ಸ್, ಆಪ್ಷನಲ್ಲಿ ಏನೇನಿದೆ? ಡಿಕ್ರೀಸ್ ಇನ್ ಕ್ರೆಡಿಟರ್ಸ್, ಹೌದಾ? ಕ್ರೆಡಿಟರ್ಸ್ ಅಂದರೆ ಯಾರು ಹೇಳಿ? ನಾವು ಯಾರಿಗೆ ಸಾಲವನ್ನು ಕೊಡಬೇಕಾಗಿದೆಯೋ, ಯಾರ ಹತ್ರದಿಂದ ನಾವು ದುಡ್ಡನ್ನು ತೊಗೊಂಡಿರ್ತೀವೋ ಅವ್ರಿಗೆ ಕ್ರೆಡಿಟರ್ಸ್ ಅಂತ ಕರಿತೀವಿ. ಯಾ ಡೆಟರ್ಸ್ ಅಂದರೆ ಯಾರು ಹೇಳಿ? ಡೆಟರ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ನಾನು ಯಾರಿಗಾದರೂ ಉದ್ರೆ ವಸ್ತುಗಳನ್ನ ಮಾರಾಟ ಮಾಡಿದ್ದೀನಿ, ಅವರಿಂದ ನನಗೆ ದುಡ್ಡು ಬರಬೇಕಾಗಿದೆ, ಅವರಿಗೆ ಡೆಟರ್ಸ್ ಅಂತ ಕರಿತೀವಿ. ಶ ಇಶ್ಯೂ ಆಫ್ ಶೇರ್ಸ್ ಅಂದರೆ ನಿಮ್ಗೆ ಗೊತ್ತು, ಶೇರನ್ನು ಇಶ್ಯೂ ಮಾಡೋದು. ಸೇಲ್ಸ್ ಆಫ್ ಫಿಕ್ಸ್ಡ್ ಅಸೆಟ್ ಅಂದರೆ ಫಿಕ್ಸ್ಡ್ ಅಸೆಟನ್ನು ಮಾರೋದು. ಈಗ ಯಾವುದರಿಂದ ನಿಮಗೆ ಹಣ ಬರುತ್ತೆ ನನಗೆ ಹೇಳಿ? ಶೇರ್ಸ್ ಇಶ್ಯೂ ಮಾಡ್ತಾ ಇದ್ದೀರಾ ನೀವು, ಹೌದಾ? Which is not cash inflow ಅಂತ ಕೇಳ್ತಾ ಇದ್ದಾರೆ. ಶೇರ್ ಇಶ್ಯೂ ಮಾಡಿದಾಗ ಹಣ ಬರುತ್ತೆ, ಹೌದಾ? ಸೇಲ್ ಆಫ್ ಫಿಕ್ಸ್ಡ್ ಅಸೆಟ್ ಮಾಡಿದಾಗಲೂ ಹಣ ಬರುತ್ತೆ. ಡಿಕ್ರೀಸ್ ಇನ್ ಡೆಟರ್ಸ್ ಅಂದರೆ ನಿಮಗೆ ಹಣ ಕೊಡಬೇಕಾದವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂದರೆ ಹಣ ಬರ್ತಾ ಇದೆ ಅಂತ ಅರ್ಥ. ಯಾವುದರಿಂದ ಬರಲ್ಲ? ಡಿಕ್ರೀಸ್ ಇನ್ ಕ್ರೆಡಿಟರ್ಸ್ ಅಂದರೆ ಸಾಲಗಾರರು ಕಡಿಮೆ ಆಗ್ತಾ ಇದ್ದಾರೆ ಅಂದರೆ ಏನು? ನಾವು ದುಡ್ಡನ್ನು ಕೊಟ್ಟಾಗ, ಕ್ರೆಡಿಟರ್ಸ್ಗೆ ನಾವು ದುಡ್ಡು ಕೊಟ್ಟಾಗ ಕ್ರೆಡಿಟರ್ಸ್ ಕಡಿಮೆ ಆಗ್ತಾರೆ, ಡಿಕ್ರೀಸ್ ಇನ್ ಕ್ರೆಡಿಟರ್ಸ್, ಹೌದಾ? ಆಗ ಕ್ಯಾಶ್ ಔಟ್ಫ್ಲೋ ಆಗುತ್ತೆ, ಇನ್ಫ್ಲೋ ಆಗೋದಿಲ್ಲ, ಸರಿನಾ? ಓಕೆ, ನೆಕ್ಸ್ಟ್ ಕ್ವಶನ್ ಏನು ಹೇಳಿ? ಜೂನ್ ಟೂ ತೌಸಂಡ್ ತರ್ಟೀನಲ್ಲಿ ಕೇಳಿರೋದು ಮಾಸ್ಟರ್ ಬಜೆಟ್. ಮಾಸ್ಟರ್ ಬಜೆಟ್ ಅಂದರೆ ಏನು ಗೊತ್ತಾ? ಇದು ಒಂದು ಸಮರಿ ಬಜೆಟ್ ಇಷ್ಟೇ, ಇಲ್ಲಿ ಎಕ್ಸ್ಪ್ಲೇನ್ ಮಾಡುವಂಥದ್ದು ಏನೂ ಇಲ್ಲ. ಮಾಸ್ಟರ್ ಬಜೆಟ್ ಅಂದರೆ ಎಲ್ಲ ಒಂದು ಇನ್ಫಾರ್ಮೇಷನನ್ನು ಇನ್ಕ್ಲೂಡ್ ಆಗಿರುವಂತಹ ಒಂದು ಬಜೆಟಿಗೆ ಮಾಸ್ಟರ್ ಬಜೆಟ್ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಟೂ ತೌಸಂಡ್ ಥರ್ಟೀನಲ್ಲಿ ಕೇಳಿರುವಂತಹ ಪ್ರಶ್ನೆ, ಮ್ಯಾಚ್ the following. Again ಇಲ್ಲಿ ಮ್ಯಾಚ್ the following ಬಂದಿದೆ. ಮ್ಯಾಚ್ the ಫಾಲೋವಿಂಗಲ್ಲಿ ಏನು ಹೇಳ್ತಾ ಇದ್ದಾರೆ? Earning ability of the firm, conservatism, cash profit and cash and accrual ಅಂತ. ಈ ನಾಲ್ಕು ಕಾನ್ಸೆಪ್ಟ್ಸ್ ಒಂದೇ ಚಾಪ್ಟರಿಂದ ಬರಲ್ಲ, ಬೇರೆ ಬೇರೆ ಅಕೌಂಟಿಂಗ್ ಕಾನ್ಸೆಪ್ಟ್ಸಿಂದ ಬರುತ್ತೆ. ಮೊದಲನೇದು ನೋಡಿ, ಅರ್ನಿಂಗ್ ಎಬಿಲಿಟಿ. ಅರ್ನಿಂಗ್ ಎಬಿಲಿಟಿಯನ್ನು ಎದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ ನಾವು? ಪಿ ವಿ ರೇಷೋ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಪಿ ವಿ ರೇಷೋ ಅಂದರೆ ಏನು ಹೇಳಿ? Earning ability of the firm ಅಂದರೆ ಪೇ ಔಟ್ ರೇಷೋ ಅಂತ ಕರಿತೀವಿ ನಾವು. ಪಿ ವಿ ರೇಷೋ ಅಲ್ಲಿ ಏನಾಗುತ್ತೆ ಅಂದರೆ ಎಷ್ಟು ನಾವು ಶೇರ್ ಹೋಲ್ಡರ್ಸಿಗೆ ಕೊಡ್ತೀವಿ. For example hundred rupees profit ಬಂದಿದ್ರೆ ಶೇರ್ ಹೋಲ್ಡರ್ಸಿಗೆ ನಾವು ಎಷ್ಟು ಹಣವನ್ನು ಕೊಡ್ತೀವಿ, ಅದನ್ನು ಪಿ ವಿ ರೇಷೋ ಅಂತ ಕರೀತಾರೆ. ಅದು ensuring the company is not sorry P V ratio measures the profitability of the company. Company ಎಷ್ಟು ಪ್ರಾಫಿಟೇಬಲ್ ಆಗಿದೆ ಅನ್ನೋದನ್ನು ಹೇಳೋದಕ್ಕೆ ಪಿ ವಿ ರೇಷೋ ಅಂತ ಕರೀತಾರೆ. ನೆಕ್ಸ್ಟ್ ಕನ್ಸರ್ವೇಟಿಸಮ್ ಬಗ್ಗೆ ಮೇಲೆ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ. ಓಕೆ, ನೆಕ್ಸ್ಟ್ ಕ್ಯಾಶ್ ಪ್ರಾಫಿಟ್ ಅಂದರೆ ಇದು ಎಲ್ಲಿ ನಾವು ರೆಕಾರ್ಡ್ ಮಾಡ್ತೀವಿ? ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟಲ್ಲಿ ರೆಕಾರ್ಡ್ ಮಾಡ್ತೀವಿ. ಕ್ಯಾಶ್ ಆ್ಯಂಡ್ ಎಕ್ಯೂರಲ್ ಅನ್ನೋದು ಬೇಸಿಸ್ ಆಫ್ ಅಕೌಂಟಿಂಗ್, ಸರಿನಾ? ಈಗ ನಾನು ಮ್ಯಾಚ್ ಮಾಡಿ ಹೇಳ್ತೀನಿ ನಿಮಗೆ ನೋಡಿ. ಇಲ್ಲಿ ಎಗೆ ಟೂ ಮ್ಯಾಚ್ ಮಾಡ್ತಾ ಇದ್ದೀವಿ ಅಂದರೆ ಏನು? Earning ability of the firm ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಪಿ ವಿ ರೇಷೋಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಕನ್ಸರ್ವೇಟಿಸಮ್ ಅಂದರೆ ಏನು ಹೇಳಿ? ಕನ್ಸರ್ವೇಟಿಸಮ್ ಮೀನ್ಸ್ ಪ್ರುಡೆನ್ಸ್ ಅಂತ. ಕನ್ಸರ್ವೇಟಿಸಮ್ ಅಂದರೆ ಏನು? Ensuring that the company is not over valued. Prudence ಅಂದರೆ ಏನು? Company is not over valued ಅನ್ನೋದನ್ನು ನಾವು ಇಲ್ಲಿ ಎನ್ಶೋರ್ ಮಾಡ್ತೀವಿ. ಅಂದರೆ ಕನ್ಸರ್ವೇಟಿಸಮ್ ನಾನು ನಿಮಗೇನು ಹೇಳಿದೆ, ಖರ್ಚನ್ನು ಆಗಿಂದಾಗ ರೆಕಾರ್ಡ್ ಮಾಡೋದ್ರಿಂದ ಕಂಪನಿ ಓವರ್ ವ್ಯಾಲ್ಯೂಡ್ ಆಗಿರೋದಿಲ್ಲ. Cash profit, cash profit is recorded in cash flow statement. Okay, C is matched for three. Then cash and accrual. Cash and accrual ಇದು ಒಂದು ಅಕೌಂಟಿಂಗಿನ ಬೇಸ್, ಹೌದಾ? ಕ್ಯಾಶ್ ಆ್ಯಂಡ್ ಅಕ್ಯೂರಲ್ ಅಂದರೆ ಏನು? ಕ್ಯಾಶ್ ಫಾರ್ಮಲ್ಲಿ ನಾವು ರೆಕಾರ್ಡ್ ಮಾಡ್ತೀವಿ. Cash and accrual is the base for basis of accounting. ಈ ರೀತಿ ನಾಲ್ಕನ್ನು ನಾವಿಲ್ಲಿ ಮ್ಯಾಚ್ ಮಾಡ್ತಾ ಇದ್ದೀವಿ. Okay, next question is from June two thousand twelve. So tenth question is what does the high payout ratio indicates? ಅಂದರೆ ಪೇಔಟ್ ರೇಷಿಯೋ ಅಂದರೆ ಏನು ಹೇಳಿ? ಕಂಪನೀಸ್ ತನ್ನ ಶೇರ್ ಹೋಲ್ಡರ್ಸಿಗೆ ಕೊಡುವಂತಹ ಡಿವಿಡೆಂಡ್ ರೂಪದಲ್ಲಿ ಕೊಡುವಂತಹ ಹಣ, ಹೌದಾ? ಇಲ್ಲಿ ಪೇಔಟ್ ರೇಷಿಯೋ ಹೈ ಆಗಿದ್ದು ಏನನ್ನು ಇಂಡಿಕೇಟ್ ಮಾಡುತ್ತೆ ಅಂದರೆ a high earning per share ಇದನ್ನು ಇಂಡಿಕೇಟ್ ಮಾಡುತ್ತಾ, the management is not ploughing back profit ಇದನ್ನು ಇಂಡಿಕೇಟ್ ಮಾಡುತ್ತಾ, the management ploughing back profit, the company is earning high profit. ನೋಡಿ, ಮೊದಲೇ ನಿಮ್ಗೆ ಅರ್ಥ ಹೇಳ್ತೀನಿ ನಾನು. ಕಂಪನಿ ಜಾಸ್ತಿ ಹಣವನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೆ ಅಂದರೆ ಏನು? ಅದು ಜಾಸ್ತಿ ಹಣವನ್ನು ತನ್ನ ಹತ್ರ ಇಟ್ಕೊಳ್ತಾ ಇಲ್ಲ. For example hundred rupees earning ಇದೆ ಅಂದರೆ ಶೇರ್ ಹೋಲ್ಡರ್ಸಿಗೆ ಏಯ್ಟಿ ರುಪೀಸ್ ಕೊಡ್ತಾ ಇದ್ದಾರೆ ಅಂದರೆ ಪೇಔಟ್ ರೇಷಿಯೋ ಇದೆ ಅಂತ ತಿಳ್ಕೊಳ್ಳಿ. ಏಯ್ಟಿ ರುಪೀಸ್ ಪೇಔಟ್ ಮಾಡ್ತಾ ಇದ್ದಾರೆ ಅಂದರೆ ಮ್ಯಾನೇಜ್ಮೆಂಟ್ ಹತ್ರ ಓನ್ಲಿ ಟ್ವೆಂಟಿ ರುಪೀಸ್ ಉಳಿತಾ ಇದೆ. ರಿಟೈನ್ಡ್ ಅರ್ನಿಂಗ್ ಅಂದರೆ ತನ್ನ ಹತ್ರ ಮ್ಯಾನೇಜ್ಮೆಂಟ್ ಎಷ್ಟು ರೂಪಾಯಿ ಇಟ್ಕೊಳ್ತಾ ಇದೆ? ಟ್ವೆಂಟಿ ರುಪೀಸ್ ಇಟ್ಕೊಳ್ತಾ ಇದೆ ಅಂತ ಅರ್ಥ, ಹೌದಾ? ಅದನ್ನೇ ಇಲ್ಲಿ ನಾವು ಟಿಕ್ ಮಾಡ್ತಾ ಇದ್ದೀವಿ. ಆನ್ಸರ್ is B, ಹೌದಾ? ಏನು answer? The management is not ploughing back enough profit. Management ತನ್ನ ಹತ್ತಿರ ಜಾಸ್ತಿ ಪ್ರಾಫಿಟನ್ನು ಇಟ್ಕೊಳ್ತಾ ಇಲ್ಲ ಅಂತ ಅರ್ಥ, ಆಯಿತಾ? ಈ ರೀತಿ ನಾವು ಇಂಪಾರ್ಟೆಂಟ್ ಟೆನ್ ಕ್ವಶನ್ಸ್ ಪ್ರೀವಿಯಸ್ ಇಯರ್ಲಿ ಕೇಳುವಂಥ ಕ್ವಶನ್ಸನ್ನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಮುಂದಿನ ತರಗತಿಯಲ್ಲಿ ನಾವು ನೆಕ್ಸ್ಟ್ ಚಾಪ್ಟರಿನ ಹತ್ತು ಕ್ವಶನ್ಸನ್ನು ಡಿಸ್ಕಸ್ ಮಾಡಲಿದ್ದೇವೆ. ಧನ್ಯವಾದಗಳು.